ಯಾವುದೇ ಕಂದಾಯ ಭೂಮಿಯನ್ನು ಅರಣ್ಯ ಇಲಾಖೆಗೆ ವರ್ಗಾಯಿಸದಂತೆ ಒತ್ತಾಯಿಸಿ ಮಾಜಿ ಶಾಸಕರಾದ ಎಂಪಿ ಕುಮಾರಸ್ವಾಮಿ ಮಾನ್ಯ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರಿಗೆ ಮನವಿ ಸಲ್ಲಿಸಿದರು. ಮೂಡಿಗೆರೆ ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಈ ಹಿಂದೆ ಅನೇಕ ಕಂದಾಯ ಭೂಮಿಯನ್ನು ಅರಣ್ಯ ಭೂಮಿಯಾಗಿ ಪರಿವರ್ತನೆ ಮಾಡಲಾಗಿದೆ. ಅಂತಹ ಕಡೆಗಳಲ್ಲೂ ಕೂಡ ರೈತರು ಬೀದಿ ಪಾಲಾಗಿದ್ದಾರೆ ಎಂದರು.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ವಿ. ಆ ಮನವಿ ಏನು, ಅದರ ಉದ್ದೇಶ ಏನು ಅಂದರೆ, ಈಗಾಗಲೇ ಸಾವಿರಾರು ಜನ ನಿವೇಶನ ರಹಿತರು ಇವತ್ತು ಏನೂ ಇಲ್ದಲ್ಲೇ ನಮ್ಮ ನಿವೇಶನಕ್ಕಾಗಿ ಕಾದು ಕುಳಿತಿದ್ದಾರೆ. ಏನು 4-1 ಅಂತ ಏನು ಮಾಡಿದ್ದಾರೆ, ಅದನ್ನು ಅರಣ್ಯ ಇಲಾಖೆಯವರು ಸದ್ದುಗದ್ದ ಇಲ್ಲದ ರೀತಿಯಲ್ಲಿ 17-1ಗೆ ತಯಾರಿನ ಮಾಡ್ತಿದ್ದಾರೆ. ಆ ಥರ ಮಾಡಿದರೆ ಇವತ್ತು ಕಂದಾಯ ಭೂಮಿ malnad ಭಾಗದಲ್ಲಿ ಎಲ್ಲೂ ಉಳಿಯೋದೇ ಇಲ್ಲ. ಯಾವ ಥರ ಮಾಡಿರಲಿ ಅದು ಮರುಪರಿಶೀಲನೆ ಆಗಬೇಕು. ಮತ್ತು ಐದು ಪೀಳಿಗೆಗೆ ಜಾಗನ ಉಳಿಸ್ಬೇಕು. ಮನೆ ಕಟ್ಟಕ್ಕಿರ್ಬೋದು, ಅಂಗನವಾಡಿ ಇರ್ಬೋದು, ಸಮುದಾಯ ಭವನ ಇರ್ಬೋದು, ಸ್ಮಶಾನ. ಇವತ್ತು ಸ್ಮಶಾನಕ್ಕೆ ನಾವು ಒಂದು ಈಗಾಗಲೇ ಒಂದು ಚಿತ್ರ ತೋರಿಸಿ DC ತೋರಿಸಿದ್ವಿ. ಸ್ಮಶಾನಕ್ಕೆ ಜಾಗ ಇಲ್ಲದೆ ಅರಣ್ಯನ ನುಗ್ಗಿ ಅಲ್ಲಿ ಶವ ಸಂಸ್ಕಾರ ಮಾಡಿದ್ವಿ. ನಾಯಿದ ಗದ್ದೆ ಅನ್ನೋ ಗ್ರಾಮದಲ್ಲಿ ಕೊಟ್ಟಿದ್ದೀವಿ. ಇದು ಬೇರೆ ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ದೀವಿ. ಇವತ್ತು ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೀವಿ.
ಮೂಡಿಗೆರೆ ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಈ ಹಿಂದೆ ಅನೇಕ ಕಂದಾಯ ಭೂಮಿಯನ್ನು ಅರಣ್ಯ ಭೂಮಿಯಾಗಿ ಪರಿವರ್ತನೆ ಮಾಡಲಾಗಿದೆ. ಅಂತಹ ಕಡೆಗಳಲ್ಲೂ ಕೂಡ ರೈತರು ಬೀದಿ ಪಾಲಾಗಿದ್ದಾರೆ ಎಂದು ಮಾಜಿ ಶಾಸಕ ಎಂಪಿ ಕುಮಾರಸ್ವಾಮಿ ತಿಳಿಸಿದರು.
ಕಂದಾಯ ಭೂಮಿನ ಉಳಿಸಿ, ಗೋಮಾಳಕ್ಕೂ ಜಾಗ ಇಲ್ಲ. ಗೋಮಾಳನ ಕಬಳಿಸಿದ್ದು ಅರಣ್ಯ ಇಲಾಖೆಯವರೇ, ರೈತರು ಯಾರು ಗೋಮಾಳ ಕಬಳಿಸಿಲ್ಲ. ಹೀಗಾಗಿ ಅವರು 4-1 ರದ್ದುಗೊಳಿಸಿ ಮತ್ತು ಸ್ಮಶಾನಕ್ಕೆ ಏನು ಜನ ಮೂಲಭೂತ ಬೇಡಿಕೆಗಳು ಜಾಗ ಉಳಿಸಿ ಅಂತ ನಾವು ಹೋರಾಟ ಮಾಡ್ತಿದ್ವಿ. ನಾವು ಕಂದಾಯ ಸಚಿವರಿಗೆ ಹೇಳ್ತೀವಿ, ನಿಮ್ಮ ಭೂಮಿ ನೀವು ಉಳಿಸ್ಕೊಳ್ಳಿ ಅಂತ ಹೇಳ್ತಿದ್ದೀವಿ. ಅರಣ್ಯ ಸಚಿವರಿಗೂ ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡೋದೇನೆಂದರೆ, ಕೂಡಲೇ ನೀವು 4-1 ರದ್ದುಗೊಳಿಸಿ ಇರುವ ಆ 4-1 ಮಾಡೋ ಜಾಗದಲ್ಲಿ ಎಷ್ಟು ರೈತರು ವಾಸವಾಗಿದ್ದಾರೆ, ಕೃಷಿ ಕಾರ್ಮಿಕರು ಎಷ್ಟು ಜನ ಇದ್ದಾರೆ ಮತ್ತು ಪ್ಲಾಂಟೇಶನ್ ಕಾರ್ಮಿಕರು ಇವತ್ತು ಇನ್ನೂ ಕೂಲಿ ಲೈನಲ್ಲಿದ್ದಾರೆ, ಅವರಿಗೆ ಮನೆ ಕೊಡೋಕ್ಕಾಗಿಲ್ಲ. ಸಾವಿರಾರು ಜನಿಗೆ ಮಾಡಬೇಕು ಅಂತ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯನ ಮಾಡ್ತೇವೆ.
ಇವತ್ತೇನು ನಿವೇಶನದ ರೈತರಿಗೆ ನಿವೇಶನ ಇಲ್ಲ, ಸ್ಮಶಾನಗಳಿಲ್ಲ, ಆಮೇಲೆ ಎಲ್ಲ ಏನು ನಾವು ಕೃಷಿಗೋಸ್ಕರ ಕಾಫಿ ಇರ್ಬೋದು ಮತ್ತು ವೆಜಿಟೇಬಲ್ ಕ್ರಾಪ್ಸ್ ಇರ್ಬೋದು, ಬಯಲು ಪ್ರದೇಶದೊಳಗಡೆ ಫಾರೆಸ್ಟ್ನವ್ರು ತೊಂದರೆ ಕೊಡ್ತಾ ಇದ್ದಾರೆ. ಫಾರೆಸ್ಟ್ನ ಜಮೀನು ಅಲ್ಲಿದ್ದರೂ ಕೂಡ ನಮ್ಮ ಜಮೀನು ಅಂತ ಹೇಳಿ ಅವರಿಗೆ ಏನು ನೀವು ಒಂದಷ್ಟು ಅದನ್ನು ಗಿಡ ಬೆಳ್ಕೊಳ್ಳಿ ಅಂತ ಕೊಟ್ಟಿರೋ ಜಾಗನ ಅವರಿಗೆ ಲೀಸಿಗೆ ಕೊಟ್ಟಂಥ ಜಾಗನ ವಾಪಸ್ ಕೊಡ್ತಾ ಇಲ್ಲ, ನಮ್ದಂತ ಕೂತಿದ್ದಾರೆ. ಹಾಗಾಗಿ 4-1 ತಕ್ಷಣವೇ ಮಾಡಬಾರ್ದು, ರದ್ದು ಮಾಡಬೇಕು. ಈ 17 ಆಗಿಬಿಟ್ರೆ ಮುಗೀತು, ಏನು ಕೂಡ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಪ್ರಾಣಿನೂ ಬೇಕಾಗುತ್ತೆ, ಪ್ರಾಣಿ ಬೇಡ ಅಂತ ಹೇಳೋದಿಲ್ಲ, ಪರಿಸರ ಉಳಿಬೇಕಾದ್ರೆ ಪ್ರಾಣಿ ಬೇಕಾಗುತ್ತೆ, ಆದರೆ ಮನುಷ್ಯನ ಬದುಕು ಮುಖ್ಯ. ಈಗಾಗಲೇ ಕಾಡು ಪ್ರಾಣಿಗಳು ಕೂಡ ಊರೂರು ನುಗ್ತಾ ಇದ್ದಾವೆ. ಹೀಗಾಗಿ ಮುಂದಿನ ಫ್ಯೂಚರಿಗೆ ಸನ್ಮಾನ್ಯ ಕುಮಾರಸ್ವಾಮಿಯವರು ಏನು ಹೇಳ್ತಾರೆ, 5 ಏನು ಫ್ಯೂಚರ್ ಪೀಳಿಗೆಗೆ ಮೀಸಲಾಗಿಡಬೇಕು ಅಂತ ಹೇಳಿ ಒತ್ತಾಯನ ಮಾಡ್ತಾ ಇದ್ದೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯ ಹುಣಸೆಮಕ್ಕಿ ಲಕ್ಷ್ಮಣ್, ಹರೀಶ್ ಮಿತ್ರ, ಕಬ್ಬಿಗೆರೆ ಮೋಹನ್, ಭಾರತಿ, ದಿವಾಕರ್, ಪ್ರಕಾಶ್, ಲಕ್ಷ್ಮಣ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.